ಈ ಬಸ್ಸು ಇಷ್ಟು ಉದ್ದ ಅದೇ ಗುರು. ಹಾಂ, ಏನು ಉದ್ದ ಅದೆಪ್ಪ ಇದು, ಹೆಂಗ್ರಿ ಟರ್ನಲ್ಲಿ ತಿರುಗಿಸ್ತಾರೆ ಇವರು? ಅಯ್ಯೋ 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 ಅಯ್ಯೋ. ಅದರಲ್ಲೂ ನಮ್ಮ ಆನೆ ತಲೆ ದಿಮ್ಮದಲ್ಲಿ ಹೆಂಗೆ ತಿರುಗಿಸ್ತಾ ಪುಣ್ಯಾತ್ಮ. ಹಾಂ, ಬಹುಶಃ ಇದು ಹೊರ ರಾಜ್ಯದ ಬಸ್ಸ ನೋಡ್ರಿ. ಹ್ಞೂ, ಏನು ಉದ್ದ ಐತೆ ಗುರು ಇದು. ಹಾಂ, ನೋಡ್ರಿ, ಅಲ್ಲೆಲ್ಲ ಉಜ್ಜಿ ಬಿಡುತ್ತೆ ಕಣ್ರಿ. ಓಹೋ, ನೋಡಿದ್ರಾ? ನನಗೆ ಗೊತ್ತಿತ್ತು ಪಕ್ಕ ಇದು. ನೋಡಿ, ಇದೇನು ಈ ತಪ್ಪು ಮಾಡಬೇಡಿ ನೋಡ್ರಿ. ಹಾಂ, ಈ ಮಿಸ್ಟೇಕ್ಗಳನ್ನ ಮಾಡೋಕೆ ಹೋಗಬೇಡಿ, ಇದೊಂದು ರಿಕ್ವೆಸ್ಟು. ಈ ಉದ್ದನೆಯ ಬಸ್ಗಳು ತಿರುವುಗಳಲ್ಲಿ ತಿರುಗಿಸಲು ಸಂಕಷ್ಟ ನೋಡಿ. ಈ ಥರ ಎಲ್ಲ ರೋಡ್ಗೆ ಎಸ್ಬಿಟ್ಟೋಯ್ತಾರೆ. ಈ ಕೆಲಸ ಮಾಡಬೇಡಿಯಪ್ಪ, ಒಂದು ಮನವಿ ಹಾಕೊಳ್ತೀನಿ ದಯವಿಟ್ಟು. ಈ ರೀತಿ ರೋಡ್ಗೆ ಎರ್ಚೋದ್ರಿಂದ ಏನಾಗುತ್ತೆ, ಪ್ರಾಣಹಾನಿ ಆಗುತ್ತೆ ಕೋತಿಗಳಿಗೆ. ಇದು ಹೊರ ರಾಜ್ಯದ ವಾಹನ, ತಿರುವುಗಳಲ್ಲಿ ತಿರುಗಿಸಲು ಕಷ್ಟ, ತುಂಬ ಉದ್ದ ಇದೆ. ಸ್ವಲ್ಪ ಕೆಳಗಡೆ ಎಲ್ಲ ಹೋಗಿದ್ರೆ ಒಳ್ಳೆ ಕಂಟೆಂಟ್ ಸಿಗೋದು, ಬಟ್ ನನಗೆ ಸಮಯ ಇಲ್ಲ, ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಹ್ಞೂ, ಒಬ್ಬೊಬ್ಬೊಬ್ಬ ನೋಡಿ, ಪ್ರತಿಯೊಂದು ತಿರುವಲ್ಲೂ ಇವರು ತಿರುಗ್ಸೋಕ್ಕಾಗಲ್ಲ, ಯಾಕಂದ್ರೆ ತುಂಬ ಉದ್ದ ಇದೆ. ಇದೇನು ಈ ತಿರುವಲ್ಲೇ ಹಿಂಗೆ ಅಂದರೆ ಇನ್ನು ಅಲ್ಲಿ ಹೆಂಗೆಪ್ಪ ಮುಂದೆ, ಇವ್ರ ಕತೆ ಹೆಂಗೆ ಮುಂದೆ, ಬಹಳ ಕಷ್ಟ ಇದೆ. ಹೋಗೋಣ, ನಾ ಬರೋದಿಲ್ಲ ಕಣ, ನೀ ಯಾಕ ಕೈ ಅಲ್ಲಾಡಿಸ್ದೆ? ಓಹೋ, ಬಸ್ಸು ಬಸ್ಸು ನೋಡಿ, ಭಾಳ ಕಷ್ಟ ಇದೆ ಕಣ್ರಿ ಈ ವಾಹನಗಳು. ನನಗೆ ಸಮಯದ ಅಭಾವ, ಕೆಲಸ ಇದೆ, ಅದಕ್ಕೋಸ್ಕರ ನಾನು ವಾಪಸ್ ಹೋಗ್ತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ನಿಧಾನಕ್ಕೆ ಹೋರಪ್ಪ. ಅಲ್ಲ, ನಮ್ಮ ಕರ್ನಾಟಕ ಸಾರಿಗೆ ಕಿತ್ಕೊಂಬತ್ತದ ಅಣ್ಣವರು. ತಗೋ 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 ತಗೋ, ವೆರಿ ಗುಡ್. ಅಪ್ಪ, ಒಂದು ಬೋಂಡ ಕೊಟ್ಬಿಟ್ಟು ಒಂದು ಮರಿಗೆ, ಭಾಳ ಖುಷಿ ಆಗೋಯ್ತು ನನಗೆ. ಒಂದು ಮರಿಗೆ ಒಂದೇ ಒಂದು ಬೋಂಡ ಕೊಟ್ಬಿಟ್ಟೆ ಕೈಗೆ. ದಯವಿಟ್ಟು ಕೋತಿಗಳಿಗೆ ರಸ್ತೆಗಳಲ್ಲಿ ಆಹಾರ ಹಾಕ್ಬೇಡಿ ಕಣ್ರಪ್ಪ. ಹಾಂ, ನಾನು ಹೋಗಿ ನೋಡಿ ಅದ್ರ ಕೈಗೆ ಕೊಟ್ಟಿದ್ದೀನಿ.